ನಮ್ಮ ದಿದ್ದಿಗಿ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದ ಚುನಾವಣೆ ನಡೀತ್ರಿ ಸರ್ ಮೊನ್ನೆ ಎರಡನೇ ತಾರೀಕು.
ಹ್ಞೂ.
ಆ ಕ್ಷೇತ್ರದಲ್ಲಿ ಹನ್ನೆರಡು ಹನ್ನೆರಡು ಕ್ಷೇತ್ರ,
ಹನ್ನೆರಡು ಸ್ಥಾನ.
ಹನ್ನ ಹನ್ನ ಹನ್ನೆರಡು ಸ್ಥಾನ, ಹನ್ನೊಂದು ಸಾಲಗಾರ ಕ್ಷೇತ್ರ, ಒಂದು ಸಾಲಗಾರ ಅಲ್ಲದ ಕ್ಷೇತ್ರ.
ಹ್ಞೂ. ಹ್ಞೂ.
ಅದರಲ್ಲಿ ನಾವು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು
ಹ್ಞೂ.
ಎಂಟು, ನಾವು ಹನ್ನೆರಡು ಜನ ಸ್ಪರ್ಧೆ ಮಾಡಿದ್ವಿ.
ಹ್ಞೂ.
ಅದರಲ್ಲಿ ಎಂಟು ಜನ ವಿಜೇತರಾಗಿದ್ದೀವಿ.
ಹ್ಞೂ.
ಮತ್ತು ಉಳಿದಿರ್ತಕ್ಕಂಥದ್ದು ಈಗೇನು ನಾಲ್ಕು ಕ್ಷೇತ್ರ,
ಹ್ಞೂ.
ನಾಲ್ಕು ಕ್ಷೇತ್ರಗಳು, ಒಂದು J D S J D S ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಮತ್ತು ಬಿ ಜೆ ಪಿ
ಹ್ಞೂ.
ಮತ್ತು ನಮ್ಮದೇ ಆಗಿರ್ ನಮ್ಮದೇ ಪಕ್ಷದಲ್ಲಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾದಂಥ ಬಸನಗೌಡ ಬಾದರ್ಲಿ, ಮೂರು ಜನ ಸೇರಿ
ಹ್ಞೂ. ಹ್ಞೂ.
ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲಲು ಸೀಮಿತರಾಗಿದೆ.
ಹ್ಞೂ.
ಇನ್ನೊಂದು ವಿಚಾರ ಏನಂತಂದರೆ, ನಮ್ಮದೇ ಆಗಿರ್ತಕ್ಕಂಥ ನಮ್ಮದೇ ಪಕ್ಷದ ಶಾಸಕರಾಗಿರ್ತಕ್ಕಂಥ ವಿಧಾನ ಪರಿಷತ್ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಬಾದರ್ಲಿ ಅವರು
ಹ್ಞೂ.
ನಮ್ಮದೇ ಪಕ್ಷದ ವಿರುದ್ಧವಾಗಿ
ಹ್ಞೂ.
ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಿ
ಹ್ಞೂ. ಹ್ಞೂ.
ಒಳತಂತ್ರದಿಂದ
ಹ್ಞೂ.
ನಮ್ಮ ಪಕ್ಷವನ್ನು
ಹ್ಞೂ.
ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ
ಹ್ಞೂ. ಹ್ಞೂ.
ಪಕ್ಷವನ್ನು ಒಡಿತಕ್ಕಂಥ ಕೆಲಸಗಳನ್ನು ಮಾಡಕತ್ತಾರೆ.
ದುರುದ್ದೇಶಪೂರ್ವಕವಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿ ಮಾಡಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವ್ರ ಜೊತೆ ಸೇರಿ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ನಮ್ಮನ್ನು ಸೋಲಿಸತಕ್ಕ ಸೋಲಿಸ್ತಕ್ಕಂಥ ಪ್ರಯತ್ನ ಮಾಡಿದರು. ಆದರೂ ಸಹಿತ ಮತದಾರ ಪ್ರಭುಗಳು ಮತ್ತು ಶಾಸಕರ ಮಾರ್ಗದರ್ಶನ, ಹಂಪನಗೌಡರು ಬಾದರ್ಲಿ ಶಾಸಕರ ಮಾರ್ಗದರ್ಶನ, ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ತ್ರಿಪುರ ಸ್ವಾಮಿ ಅವರು ಇಪ್ಪತ್ತೆಂಟು ಓಟ್ಗಳಿಂದ ವಿನ್ನಿಂಗ್ ಆಗ್ಯಾರ ಸರ್. ಇದ್ರಾಗ ಏನಾಗಿದೆ ಸರ್, ಇವರು ನಮ್ಮದೇ ಪಕ್ಷದ ವಿಧಾನ ಪರಿಷತ್ ಶಾಸಕರಾದಂಥ ಅವರಿಗೆ ಧಮಕಿ ಹಾಕಿ ಅದನ್ನು ಏನಾಯ್ತು, ಒಂದು ಓಟ್ ರಿಜೆಕ್ಟ್ ಮಾಡಿ ನೀವು ಅದನ್ನು ಇದನ್ನು ಡ್ರಾ ಮಾಡಿರಿ ಅಂತಂದು ಅವ್ರಿಗೆ ಗೊಡ್ಡ ಬೆದರಿಕೆ ಹಾಕಿ ಅವ್ರನ್ನ ಅದು ರಿಜೆಕ್ಟ್ ಮಾಡ್ರಿ ಅಂತಂದೇಳಿ ಅವ್ರಿಗೆ ಬೆದರಿಕೆ ಹಾಕಿ ಅದನ್ನು ನಮ್ಮ ಕ್ಷೇತ್ರ ನಮ್ಮ
ಒಂದು ಓಟ್ ರಿಜೆಕ್ಟ್ ಮಾಡ್ರಂತ ಅದಕ್ಕೆ
ಹಾಂ ರಿಜೆಕ್ಟ್ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿನ ಇದು ಮಾಡಿಸ್ಬೇಕಂತ ಅವರು ಗೊಂದಲ ಸೃಷ್ಟಿ ಮಾಡಿ ಪ್ರಯತ್ನ ಪಟ್ಟರು.
ಬೆದರಿಕೆ ಹಾಕಿದ್ದು
ಆದ್ರೆ ಅದು ಏನಾಗಿದೆ ಸರ್, ಇಲ್ಲಿದೆ ಸರ್ ನಮ್ಮಲ್ಲಿ ವಿನ್ನಿಂಗ್ ಇದು ಕೊಟ್ಟಾರ ಸರ್.
ಅಲ್ಲ, ಕೊಟ್ಟಾರ ನೋಡಿ ಬಿಡ್ರಿ. ನಮ್ದು ಏನಂತಂದ್ರೆ
ಬೆದರಿಕೆ ಹಾಕಿದ್ದು ಮತ್ತು ಆಧಾರನ ಅದಾವನ್ರಿ?
ನೀವು ಬೆದರಿಕೆ ಹಾಕಿದ್ದು ಯಾರು?
ಇಲ್ಲಿ
ಆಧಾರನ ಅದಾವನ್ರಿ? ಎವಿಡೆನ್ಸ್
ಚುನಾವಣಾಧಿಕಾರಿ ಸರ್, ಚುನಾವಣಾಧಿಕಾರಿ ಶಿವಪ್ಪ ಅಂತೇಳಿ ಸರ್.
ಯಾರು ಅಧಿಕಾರಿಗಳಿಗೆ ಹಾಕಿ, ನಮಗೇನಿಲ್ಲ.
ಯಾರು ಹಾಕ್ಯಾರ್ರಿ ಬೆದರಿಕೆ?
ಇದು ನಮ್ಮದೇ ವಿಧಾನ ಪರಿಷತ್ ಶಾಸಕರು,
ಎಮ್ ಎಲ್ ಸಿ ಹಾಕ್ಯಾರ.
ಕಾರ್ಯಕರ್ತರ ಅವ್ರ ಕಡೆ ಕಾರ್ಯಕರ್ತ
ನಿಮ್ಮ ಹತ್ರ ಆಡಿನ ಅದಾವ, ಆಡಿಯೋ ವಿಡಿಯೋ ಅದಾವ ಸರ್?
ಎಮ್ ಎಲ್ ಸಿ.
ಬೆದರಿಕೆ ಹಾಕಿದ್ದು ಆಡಿಯೋ ಅದಾವನ್ರಿ ನಿಮ್ಮ?
ಹಾಂ ಸರ್, ಹೌದು ರೀ,
ಏ ಮೂರ್ ಸಲ ಊರಾಗ ಎರಡ್ ಸಲ ಬಂದು ಸಭೆ ಮಾಡಿ ಹೋಗ್ಯಾನಂತ. ಸಭೆ ಮಾಡಿ
ಅಲ್ರಿ, ಅವ್ರು ಸಭೆ ಮಾಡ್ಲಿ ಸರ, ನೀವು ಆರೋಪ ಮಾಡಕ್ ಕುಂತಿರಲ್ಲ ಇವಾಗ. ಏನು ಫೋನ್ ಮಾಡಿ ಬೆದರಿಕೆ ನಿಮ್ಮ ಹತ್ರ ಆಡಿಯೋ ಅದಾವನ್ರಿ?
ಹೌದ್ರಿ. ಅವ್ರ ಬೆಂಬಲಿತ ಬೆಂಬಲಿತ ಅಭ್ಯರ್ಥಿಗಳು, ಅವ್ರ ಕಾರ್ಯಕರ್ತರು.
ಇಲ್ಲ, ನಮಗೆ ಬೇಕಲ್ಲ, ಆಡಿಯೋ ಬೇಕಲ್ಲ.
ಅಲ್ಲ, ಅವ್ರನು ಮಾಡ್ಯಾರ, ಸೋಮನಗೌಡನು ಮಾಡ್ಯಾರ ಬೆದರಿಕೆ ಹಾಕಿ. ನನ್ನ ಸಣ್ಣ ಫೋನ್ ಎಲ್ಲಿ
ಇಪ್ಪತ್ತೇಳು ಇಪ್ಪತ್ತೇಳು ಈಕ್ವಲ್ ಆಗಿದೆ ಸರ್. ಈಕ್ವಲ್ ಆದ್ಮೇಲೆ ಏನಾಗಿದೆ ಸರ್, ನಮ್ಮ ಅಭ್ಯರ್ಥಿಗೆ ಸಿಂಬಲ್ ಏನು ಓಟ್ ಸಿಂಬಲ್ ಇದೆ ರೀ.
ಸಿಂಬಲ್ ನಮಗ್ ಬಿದ್ದೈತ್ರಿ ಅದು. ಅದು ಹೆಬ್ಬಟ್ಟು ಹಚ್ಚಿದ ಮಸಿ ಏನ್ ಇರ್ತೈತಲ್ರಿ, ಸ್ವಲ್ಪ ಮಸಿ ತಗಲೈತೆ ಆ ಕಡೆಗೆ.
ಸುಮ್ಮ ಸುಮ್ಮನೆ ಅವ್ರು ಏನು ಹೆಬ್ಬಟ್ಟು ಒತ್ತಿರ್ತಾರಲ್ರಿ ಅಭ್ಯರ್ಥಿ, ಅಭ್ಯರ್ಥಿ ಹೆಬ್ಬಟ್ಟು ಒತ್ತಿದ್ದು ಒಂದು ಸಣ್ಣ ಮೂಲೆಗ ಸ್ವಲ್ಪ ಇಂಕ್ ಹತ್ತಿದೆ. ಇಂಕ್ ರೀ, ಇದು ಸಿಂಬಲ್ ನಮ್ಮದಕ್ಕಿದೆ ರೀ. ಹೆಬ್ಬಟ್ಟು ಹತ್ತಿಕೊಂಡಿದ್ದು
ಸಿಂಬಲ್ ನಮಗೈತ್ರಿ, ಹೆಬ್ಬಟ್ಟಿನ ಮಸಿ ಅವ್ರಿಗೆ ಐತ್ರಿ, ಸ್ವಲ್ಪ ಗೆರೆಯಾಗತ್ತೈತಿ ಅದು ಗೆರೆಯಾಗ.
ಸೈಡ್ ಹತ್ತಿದ್ರಿ ಮೂಲೆಗ ಸರ್, ಇಷ್ಟು ಇಷ್ಟ ಮೂಲೆಗ ಹತ್ತಿದೆ ಸರ್.
ನೈಂಟಿ ಪರ್ಸೆಂಟ್ ನಮಗೆ ಐತ್ರಿ ಅದು.
ಹಂಡ್ರೆಡ್.
ಅದನ್ನ ಏನು ಮಾಡಿದ್ರಿ, ಮೇಲಧಿಕಾರಿಗಳು ಗಮನಕ್ಕೆ ತಂದು ಆಗಿಂದಾಗಲೇ ಅಲ್ಲೇನೆ ನಮ್ಗೆ ವಿನ್ನಿಂಗ್ ಅಂತಂದು ವಿನ್ನಿಂಗ್ ಇದು ಕೊಟ್ಟಾರ ಸರ್ ನಮ್ಗೆ ಡಿಕ್ಲೇರ್ ಮಾಡಿ. ಅದಕ್ಕೆ ಒತ್ತಡ ಹಾಕ್ಯಾರ, ಒತ್ತಡ ಹಾಕಿ ಏನು ಮಾಡಿದ್ರು ಸರ್, ನಮ್ಗೆ ಬರ್ ಬರೆದಿದ್ರು ಸರ್.
ಒಂದು ಒಂದು ತಾಸು ಲೇಟ್ ಮಾಡ್ಯಾರ.
ಸೈನ್ ಮಾಡೋದಷ್ಟೇ ಲೇಟ್ ಮಾಡಿ ಒಂದು ಹಾಫ್ ಅನ್ ಅವರ್ನಾಗೆ ಕೊಟ್ಟಾರ ನಮ್ಗೆ. ಏನು ಭಾಳ ಮಾಡಿರ್ತಕ್ಕಂಥ ಆರೋಪಗಳೆಲ್ಲ ಸುಡ್ದು ಸುಳ್ಳು.